एवं ध्यायति योगिर्यस्य योगी योगिनां वरः। नमो व्रातपतये नमो गणपतये नमः प्रमथपतये नमस्ते अस्तु लम्बोदराय एकदन्ताय विघ्ननाशिने शिवसुताय श्रीवरवरदमूर्तये नमः। एतदथर्वशीर्षं यो वेद तेन गणपतिमभिषिञ्चते इति यो दूर्वाङ्कुरं यजति भवति, यो लाजयजति यशस्वी भवति, तेजोवान् भवति, मेधावान् भवति। यो मोदकसहस्रेण यजते समाञ्चितफलमवाप्नोति। यः सार्धसहस्रं यजते। अग्निमीळे पुरोहितं यज्ञस्य देवमृत्विजम् होतारं रत्नधातुम् चेत्वा वायवस्तोपायवस्तदेवो वस्य बाहुभ्यामुद्युज्य राज्य विश्वद्विजास्ता विश्वकर्मा संपृच्य नमो बाहुभ्यां तव धन्वने परिते धन्वनो हेतिरस्मान् वृणक्तु विश्वतः। अघोरेषु अस्मन्निवेदितम् श्रीशम्भवे नमः। नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरनमो नमो नमो अश्वेभ्यो श्रवणेभ्यश्च नमः।
ಶಿರಸಿ ಸೋಂದ ಸ್ವರ್ಣವಲ್ಲಿ ಮಹಾಪ್ರತಿಷ್ಠಾನದ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಾರ್ಗದರ್ಶನದಲ್ಲಿ ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಆರಂಭ ಆಗಿದೆ. ಈ ಕುರಿತಾಗಿ ಶ್ರೀಗಳು ಏನ್ ಹೇಳ್ತಾರೆ, ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಶ್ರೀಗಳೇ, ಹತ್ತು ಹಲವಾರು ವರ್ಷದಿಂದ ಈ ಧಾರ್ಮಿಕ ಸೇವೆ ನಿಮ್ಮ ಮೂಲಕ ನಡ್ಕೊಳ್ತಾ ಬರ್ತಾ ಇದೆ. ಈಗ ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ದೊಡ್ಡ ಮಟ್ಟದಲ್ಲಿ, ದೊಡ್ಡ ಮೊತ್ತದಲ್ಲಿ ನಡೀತಾ ಇದೆ. ಮೊದಲನೇದಾಗಿ ಅದಕ್ಕೆ ನಾನು ಧನ್ಯತಾ ಭಾವವನ್ನ ಸಮರ್ಪಿಸ್ತೀನಿ. ಗುರುಗಳೇ, ಈ ಒಂದು ಚಿಂತನೆ ಅಥವಾ ಆಲೋಚನೆ ಸುಮಾರು 8 ಶತಮಾನಗಳ ಇತಿಹಾಸ ಇರುವಂತಹ ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯಲ್ಲಿ ಸ್ವಾನಂದ ಬಾಲಗಣಪತಿ ದೇವಸ್ಥಾನದ ನಿರ್ಮಾಣ ಕಾರ್ಯ ಮಾಡಬೇಕು ಅನ್ನೋ ಒಂದು ಚಿಂತನೆ ಶುರುವಾಗಿದ್ದು ಹೇಗೆ ಮತ್ತು ಯಾಕೆ ಗುರುಗಳೇ?
ಹರಿ ಓಂ. ganapathi ಕಲಿಯುಗದಲ್ಲಿ ಹೆಚ್ಚು ಪೂಜೆ ಮಾಡಬೇಕಾದ ದೇವರು ಅಂತ ಹೇಳಿ ಹೇಳ್ತಾರೆ. ಮತ್ತೆ ಜನಗಳಿಗೂ ಗಣಪತಿಯ ಬಗ್ಗೆ ಆಕರ್ಷಣೆ ಬಹಳ. ಬಹುಶಃ ಉಳಿದೆಲ್ಲ ದೇವರುಗಳಿಗಿಂತ ಗಣಪತಿ ಆಕರ್ಷಣೆ ಬಹಳ.
ಬಹುಶಃ ಅದೇ ಹಿನ್ನೆಲೆಯಲ್ಲಿ ಇಲ್ಲಿ ಒಂದು ಗಣಪತಿ ದೇವಸ್ಥಾನ ಕಟ್ಟಬೇಕು ಅನ್ನೋ ಚಿಂತನೆ ಬಹುಶಃ 30 ವರ್ಷ ಹಿಂದೆ ಪ್ರಾರಂಭ ಆಗಿದೆ ಅದು. ಆದರೆ ಒಂದು 10 ವರ್ಷದ ಈಚೆಗೆ ಅದು ತುಂಬ ಚುರುಕುತನ ತಗೊಂಡು ಒಂದು ದೇವಸ್ಥಾನ ನಿರ್ಮಾಣದ ರೂಪದಲ್ಲಿ ಬೆಳವಣಿಗೆ ಹೊಂದ್ತಾ ಇದೆ. ನಮ್ಮ ಚಿಂತನೆಯಲ್ಲಿ ಹೊಯ್ಸಳ ಶೈಲಿಯಲ್ಲಿ ದೇವಸ್ಥಾನ ನಿರ್ಮಾಣ ಆಗಬೇಕು ಅಂತ. ಯಾಕಂದ್ರೆ ಪ್ರಾಚೀನ ಶೈಲಿ ಇದ್ದವಾಗ ನಮ್ಮ ಮನಸ್ಸು ಪ್ರಾಚೀನ ಶೈಲಿ ಕಡೆ ಹೋಗ್ತಾ ನೋಡಿ. ಒಂದು ವಾತಾವರಣ ಇದ್ದಾಗ, ದೇವಸ್ಥಾನದ ವಾತಾವರಣ ಇದ್ದಾಗ ನಮ್ಮ ಮನಸ್ಸು ಆ ದೇವರ ಚಿಂತನೆ ಕಡೆ, ದೇವರ ಭಕ್ತಿಯ ಕಡೆ ಹೆಚ್ಚು ಹೋಗುತ್ತೆ. ಹಾಗಾಗಿ ಆ ಶೈಲಿ ಬಹಳ ಮುಖ್ಯ. ವಾಸ್ತುಶಾಸ್ತ್ರ ಅದಕ್ಕೋಸ್ಕರವೇ ಶೈಲಿ ಬಗ್ಗೆ ಬಹಳ ಮಹತ್ವ ಕೊಡುತ್ತೆ. ಮನುಷ್ಯನ ಮನಸ್ಸು ಅಲ್ಲಿ ಹೋದಾಗ ಬದಲಾಗ್ಬೇಕು, ಭಕ್ತಿ ಬರ್ಬೇಕು, ದೇವರ ಬಗ್ಗೆ ಏಕಾಗ್ರತೆ ಬರ್ಬೇಕು. ಅದಕ್ಕಾಗಿ ಈ ಶೈಲಿ ಎಲ್ಲ ಇರೋದು. ಈ ಹೊಯ್ಸಳ ಶೈಲಿ ಯಾವ ಆಯ್ಕೆ ಮಾಡ್ಕೊಂಡಿದ್ವಿ ಅಂತಂದ್ರೆ ಆ ಶೈಲಿ ಇತ್ತೀಚೆಗೆ ಎಲ್ಲೂ ಕಂಡು ಬರ್ತಾ ಇಲ್ಲ, ಹಾಗೆ ಮಾಡ್ಕೊಂಡಿದೀವಿ. ಒಟ್ಟಾರೆ ಜನರ ಮನಸ್ಸಿಗೆ ಏಕಾಗ್ರತೆ, ಶ್ರದ್ಧೆ ಅದು ಹೆಚ್ಚು ಬರುವಂತ ಒಂದು ಕೇಂದ್ರ ಆಗಿ ಅನ್ನೋ ಆಸೆಯನ್ನು ಹೀಗೆ ಮಾಡ್ತಾ ಇದ್ದೀವಿ.
ಶ್ರೀಗಳೇ, ಸ್ವಾನಂದ ಬಾಲಗಣಪತಿಯ ದೇವಸ್ಥಾನಕ್ಕೆ ನಾವು ಭೇಟಿ ನೀಡಿದಾಗ ಒಂದ್ ರೀತಿ ವಿಶಿಷ್ಟವಾದಂತಹ ಅನುಭವ. ಯಾಕಂದ್ರೆ ಬೇರೆ ಬೇರೆ ಗಣೇಶನ ಮೂರ್ತಿಗಳನ್ನ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನೋಡಿರ್ತೀವಿ, ಆದ್ರೆ ಇಲ್ಲಿ ಒಂದೇ ಜಾಗದಲ್ಲಿ 37 ವಿವಿಧ ಬಗೆಯ ಗಣೇಶನ ಮೂರ್ತಿಗಳನ್ನ ನಾವು ಕಣ್ತುಂಬ್ಕೊಂಡ್ವಿ. ವೀರ ಗಣಪತಿ, ಶಕ್ತಿ ಗಣಪತಿ, ದ್ವಿಮುಖ ಗಣಪತಿ, ತ್ರಿಮುಖ ಗಣಪತಿ, ಹೀಗೆ 37 ಬಗೆಯ ಗಣೇಶನ ಮೂರ್ತಿಗಳನ್ನ ಹತ್ತಿರದಿಂದ ನೋಡಿ ಒಂದ್ ರೀತಿ ಧನ್ಯತಾ ಭಾವ. ಇದರ ವೈಶಿಷ್ಟ್ಯತೆ ಬಗ್ಗೆ, ಜೊತೆಗೆ ಈ ಸ್ವಾನಂದ ಬಾಲ ಗಣಪತಿ ಈ ನಾಮಾಂಕಿತದ ಬಗ್ಗೆ ಹೇಳೋದಾದ್ರೆ ಗುರುಗಳೇ.
ಈ ವಿವಿಧ ಗಣಪತಿಗಳು ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ಕಥೆಗಳು ಬಂದಿದ್ದಾವೆ. ಎಲ್ಲವನ್ನು ಒಟ್ಟಿಗೆ ತರ್ತಾ ಇರೋದು ಇಲ್ಲಿ ವಿಶೇಷ, ಒಂದೇ ಕಡೆ ತರ್ತಾ ಇರೋದು. ಮತ್ತೆ ಸ್ವಾನಂದ ಗಣಪತಿ ಇದು ಕೂಡ ಪುರಾಣಗಳಲ್ಲಿ ಬಂದಿರುವಂತ ಒಂದು ಲೇಖನ. ಇದು ಕೂಡ ಅಲ್ಲಿ ಸ್ವಾನಂದ ಲೋಕದ ವರ್ಣನೆ ಬಂದಿದೆ. ಸ್ವಾನಂದ ಅಂತ ಪರಮಾತ್ಮನ ಸ್ವರೂಪ ಆನಂದ. ನಮ್ಮ ವೈದಿಕ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ, ಭಾರತೀಯ ತತ್ವಚಿಂತನೆಯಲ್ಲಿ ಪರಮಾತ್ಮ ಆನಂದ ಸ್ವರೂಪ. ರಸೋ ವೈಸ ಅಂತ ಅದನ್ನು ಕರೀತಾರೆ, ರಸದ ಆನಂದ. ಅವನ ಆನಂದ ಲೋಕವನ್ನು ಇಲ್ಲಿ ವರ್ಣನೆ ಮಾಡಿದ್ದಾರೆ ಪುರಾಣಗಳಲ್ಲಿ. ಮನುಷ್ಯ ಅತ್ಯಂತ ಆಳವಾದ ಅಧ್ಯಾತ್ಮ ಸಾಧನೆ ಮುಂದೆ ಹೋದಾಗ ಆ ಆನಂದದ ಲೋಕವನ್ನು ಕಾಣ್ತಾನ ಅವನು. ಅದು ಷಟ್ಚಕ್ರಗಳ ಚಿಂತೆಯಿಂದ ಷಟ್ಚಕ್ರಗಳಿದ್ದಾವೆ ನಮ್ಮ ಶರೀರದಲ್ಲಿ. ಅವುಗಳ ಚಿಂತೆಯ ದೃಷ್ಟಿಯಿಂದ ಹೇಳೋದಾದ್ರೆ ಅದು ಬ್ರಹ್ಮರಂಧ್ರ ಸಹಸ್ರಾರದಲ್ಲಿ ಬರ್ತಾ ಲೋಕ.
ಗಣಪತಿಯ ಸ್ಥಾನ ಯಾವಾಗಲೂ ಇರೋದು ಮೂಲಾಧಾರದಲ್ಲಿ. ಅದು ಸ್ವಾನಂದ ಲೋಕದ ವಿವರಣೆ ಬರೆದೆಲ್ಲ ಸಹಸ್ರಾರ ಚಕ್ರ ಸಂಬಂಧಪಟ್ಟಂತೆ ಬರ್ತದೆ. ಅದರಿಂದ ಅಧ್ಯಾತ್ಮ ಸಾಧನೆ ಪರಾಕಾಷ್ಠೆ ಮನುಷ್ಯ ತಲುಪಿದಾಗ ಒಂದು ಆನಂದ ಲೋಕ ಅನುಭವ ಆಗ್ತದೆ. ಅದನ್ನೇ ಪುರಾಣಗಳು ಒಂದು ಲೋಕದ ರೀತಿಯ ವರ್ಣನೆ ಮಾಡಿಕೊಟ್ಟಿದ್ದಾರೆ. ಅದು ಬಹಳ ಅದ್ಭುತವಾಗಿದೆ. ಆ ಒಂದು ಚಿಂತನೆ ಬರಬೇಕು ಅನ್ನೋ ಕಾರಣಕ್ಕೆ swanandaganapathi ಅಂತ ಹೆಸರಿಟ್ಟಿದ್ದಾರೆ. ಮತ್ತು ಅದೇ ಚಿಂತನೆ ಹಿನ್ನೆಲೆಯಲ್ಲಿ ಇಲ್ಲೆಲ್ಲ ಕೆಲಸಗಳಾಗ್ತಾ ಇದ್ದಾವೆ.
ಶ್ರೀಗಳೇ, ದೇವಸ್ಥಾನದ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಇಲ್ಲಿ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಗಳು ಕೂಡ ನಿಮ್ಮಿಂದ ಹಲವಾರು ವರ್ಷಗಳಿಂದ ನಡೀತಾ ಬಂದಿದೆ. ಜನರ ಮನಸ್ಸಿನಲ್ಲಿ ಪರಿವರ್ತನೆಯನ್ನ ತರುವಂತಹ ಸದುದ್ದೇಶದಿಂದ ಈ ಕಾರ್ಯಕ್ರಮಗಳು ನಡ್ಕೋತಾ ಬಂದಿರೋದು. ಇದರ ಒಂದು ಉದ್ದೇಶದ ಬಗ್ಗೆ ಜನರಿಗೆ ತಿಳಿಸ್ಕೊಡೋದಾದ್ರೆ.
ಸ್ವಾನಂದಾಶ್ರಮದಲ್ಲಿ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳು ಕೂಡ ಆಗ್ತಾ ಇವೆ. ಅದ್ರಲ್ಲಿ ಪ್ರಸಿದ್ಧವಾಗಿರೋ ಕಾರ್ಯಕ್ರಮ ವಿದ್ಯಾಚೇತನ. ಇದು ಸ್ವಲ್ಪ ಹಳ್ಳಿಯ ಪ್ರದೇಶ, ಇದು ನಗರದ ಹೊರಗೆ ಇದೆ. ಸುತ್ತಲೂ ಇರುವ ಶಾಲೆಗಳನ್ನೆಲ್ಲ ನಾವು ಸಂಪರ್ಕ ಮಾಡಿ ಅವನ್ನೆಲ್ಲ ವರ್ಷದ ಆರಂಭದಲ್ಲಿ ಇಲ್ಲಿ ಕರೆದು ಅವರಿಗೆಲ್ಲ ಬೇಕಾಗಿರುವ ಪಠ್ಯ ಸಾಮಗ್ರಿಗಳನ್ನು ಕೊಡ್ತೇವೆ. ಈ ಕಾರ್ಯಕ್ರಮ ನಮ್ಮ ಕಾರ್ಯಕರ್ತರು ಬಹಳ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ, ಜನಗಳು ಅದಕ್ಕೆ ಸಹಕರಿಸ್ತಾ ಇದ್ದಾರೆ. ಹೀಗಾಗಿ 1200ಕ್ಕೂ ಹೆಚ್ಚು ಮಕ್ಕಳಿಗೆ ನಾವು ಒಂದು ವರ್ಷಕ್ಕೆ ಈಗ ತಲುಪಕ್ಕೆ ಸಾಧ್ಯ ಆಗಿದೆ. ಮತ್ತೆ ಅವರಿಗೆಲ್ಲ ಭಗವದ್ಗೀತೆಯನ್ನು ಕಲಿಸ್ತೇವೆ. ಹೀಗಾಗಿ ಇದು ಒಂದು ರೀತಿಯ ಮಕ್ಕಳ ಒಂದು ಕಾರ್ಯಕ್ರಮವಾಗಿ ಮಕ್ಕಳ ಲೋಕವೇ ಬರುತ್ತೆ. ಆ ದಿನ ಜೂನ್ ತಿಂಗಳ 2ನೇ ವಾರದಲ್ಲಿ ಮಾಡ್ತೀವಿ ಕಾರ್ಯಕ್ರಮ. ಒಂದಿನ ಪೂರ್ತಿ ಮಕ್ಕಳ ಲೋಕವೇ ಆಗ್ಬಿಡುತ್ತೆ ನಮ್ಮ ಆಶ್ರಮ. ಅದಲ್ಲದೆ ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಈಗಾಗಲೇ ಮಾಡ್ತಾ ಇದ್ದಾರೆ, ಇನ್ನು ಅನೇಕ ಮಾಡ್ಬೇಕಾದ್ದಿದೆ. ಒಟ್ಟಾರೆ ದೇವಸ್ಥಾನದ ಜೊತೆಯಲ್ಲಿ ಸಾಮಾಜಿಕ ಕಾರ್ಯಕ್ರಮನೂ ಆಗ್ಬೇಕು ಅನ್ನೋದು ಇಲ್ಲಿ ಕಳಕಳಿ. ಆಯ್ತಾ?
ಗುರುಗಳೇ, ಬಹಳ ಸಂಪ್ರದಾಯಬದ್ಧವಾಗಿ ಸ್ವಾನಂದ ಬಾಲಗಣಪತಿಯ ದೇವಸ್ಥಾನದ ಕೆಲಸ ಕಾರ್ಯಗಳ ಆರಂಭ ಆಗಿದೆ. ಸೊ ಭಕ್ತಾದಿಗಳ ದರ್ಶನಕ್ಕೆ ಯಾವಾಗ ಅನುವು ಆಗ್ಬೋದು? ಈ ಮೂಲಕ TV Vikramaದ ಮೂಲಕ ಏನ್ ಸಂದೇಶವನ್ನ ಭಕ್ತಗಣಕ್ಕೆ ನೀಡಕ್ ಇಷ್ಟಪಡ್ತೀರಾ?
ಈ ದೇವಸ್ಥಾನ ನಮ್ಮ ಮೊದಲಿನ ಯೋಜನೆ ಅಂತ ಎಷ್ಟೊತ್ತಿಗೆ ಅದು ನಿರ್ಮಾಣ ಆಗ್ಬೇಕಾಗಿತ್ತು. ಅದು ಅನೇಕ ಅಡಚಣೆಗಳಿಂದ ಅಷ್ಟು ನಿರ್ಮಾಣಕ್ಕೆ ಅಷ್ಟು ಬೇಗ ಸಿಕ್ಲಿಲ್ಲ. ಭಕ್ತರು ಸಹಕಾರ ಕೊಟ್ರೆ ಬೇಗ ಆಗತ್ತೆ. ಆದಷ್ಟು ಬೇಗ ಆಗ್ಲಿ ಅನ್ನೋದೇ ಎಲ್ಲರ ಆಸೆ. ಇಲ್ಲಿ ಕೆಲಸ ಮಾಡ್ತಾ ಇರೋರು ಅದೇ ಆಸೆ ಪಡ್ತಾರೆ, ಜನಗಳು ಅದೇ ಆಸೆ ಪಡ್ತಾರೆ. ಎಲ್ಲಕ್ಕಿಂತ ಮೊದಲು ಈ ತನಕ ಯಾರು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ದಾನಿಗಳು, ಅವರು ಕೂಡ ಅದೇ ಆಸೆ ಪಡ್ತಾರೆ. ಹೀಗಾಗಿ ಸರಿಯಾದ ಶಕ್ತಿ ಸಂಗ್ರಹ ಆದರೆ ಬೇಗ ಆಗ್ತದೆ ಅಂತೇಳಿ ನಮ್ಮ ಚಿಂತನೆ. ಒಂದು 10 ವರ್ಷದಲ್ಲಾದ್ರೂ ಆಗ್ಬೋದು ಅಂತ ಅನ್ಸುತ್ತೆ.
ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದ್ರೆ, ಭಗವದ್ಗೀತೆ ಅಭಿಯಾನ ಬಹಳ ವರ್ಷಗಳಿಂದ ನಿಮ್ಮಿಂದ ನೆರವೇರ್ತಾ ಬಂದಿದೆ. ಅದು ನಿಜಕ್ಕೂ ಒಂದು ದೊಡ್ಡ ಮೈಲಿಗಲ್ಲು. ಯಾಕಂದ್ರೆ 1 ಕೋಟಿಗೂ ಅಧಿಕ ಕುಟುಂಬವನ್ನ ಈಗಾಗ್ಲೇ ಇದು ತಲುಪಿದೆ. ಈ ಕುರಿತಾಗಿ ಮಾತಾಡೋದಾದ್ರೆ.
1 ಕೋಟಿ ಇನ್ನೂ ಜಾಸ್ತಿ ತಾನೇ ತಪ್ಪಿದೆ.
ಅದೇ ಒಂದು ಈಗಿನ ಸಿಕ್ಕಿರೋ ಲೆಕ್ಕ ಪ್ರಕಾರ 45 ಲಕ್ಷ ಭಗವದ್ಗೀತೆ ಪುಸ್ತಕ ವಿತರಣೆಗಳಾಗಿದ್ದಾವೆ. ಒಂದು ಭಗವದ್ಗೀತೆ ಪುಸ್ತಕ ಒಂದು ಮಗು ವಿತರಣೆ ಆಯಿತು ಅಂತಂದ್ರೆ ಕನಿಷ್ಠ 3 ಜನರಿಗೆ ತಲುಪುತ್ತೆ. ಆ ಮಗು, ತಂದೆ, ತಾಯಿ, ಹೀಗೆ ಒಂದು ಎವರೇಜ್ ಲೆಕ್ಕ ಹಾಕಿದರೆ ಇನ್ನೂ ಜಾಸ್ತಿ ಜನಗಳಿಗೆ ನಾವು ತಲುಪಿದ್ದೇವೆ ಅಂತ ಕಾಣಿಸುತ್ತೆ. ನಿಖರವಾದ ಲೆಕ್ಕ ಸಿಗ್ತಾ ಇಲ್ಲ, ಅಂತೂ ಅನೇಕ ಕೋಟಿ ಜನಗಳಿಗೆ ಅದು ತಲುಪಿದೆ. ಈ ಭಗವದ್ಗೀತೆ ಮನುಷ್ಯನಿಗೆ ಕೇವಲ ಧಾರ್ಮಿಕ ಪ್ರವೃತ್ತಿ ಮಾತ್ರ ಅಲ್ಲ, ಒಂದು ಸಾಮಾಜಿಕ, ಒಂದು ವ್ಯವಹಾರ ಜೀವನ ಕೂಡ ಬೇಕು ಅಂತೇಳಿ ನಮ್ಮ ಅಭಿಪ್ರಾಯ. ಹಾಗಾಗಿ ಧಾರ್ಮಿಕ ಶ್ರದ್ಧೆ ಉಳ್ಳವರು, ಆಧ್ಯಾತ್ಮಿಕ ಸಾಧಕರು ಅದನ್ನು ಓದಲೇಬೇಕು. ಅದಲ್ಲದೆ ಯಾವುದೇ ಕ್ಷೇತ್ರದ ಸಾಧಕರು ಸಾಧನೆ ಅಂತ ಬಂದ್ರೆ ಅದಕ್ಕೆ ಭಗವದ್ಗೀತೆ ಬಲ ಬಹಳ ಉತ್ತಮವಾದ ಬಲ. ಆ ಮೂಲಕ ಸಮಾಜವನ್ನು ಇನ್ನಷ್ಟು ನಾವು ಬಲಗೊಳಿಸ್ಬೇಕು ಅನ್ನೋದು ಇದರ ಹಿಂದಿರುವ ಆಶಯ. ಜನಗಳು ಸ್ವಾಗತಿಸ್ತಾ ಇದ್ದಾರೆ, ದೇವರ ಅನುಗ್ರಹ ಇದೆ, ನಡೀತಾ ಹೋಗ್ತೇವೆ, ಎಷ್ಟೇ ಹೋಗುತ್ತೆ ನಡೀತಾ ನೋಡ್ಬೇಕಷ್ಟೆ.
ಶ್ರೀಗಳೇ, ಮತ್ತೊಂದು ಮುಖ್ಯವಾದ ವಿಚಾರ ಅಂತಂದ್ರೆ ಅಯೋಧ್ಯೆ ವಿಚಾರ. ಹಿಂದೂಗಳು ಶತಶತಮಾನಗಳಿಂದ ಕಾಯ್ತಾ ಇದ್ದಂತಹ, ರಾಮನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಹಾತೊರಿತಾ ಇದ್ದಂತಹ ಆ ಒಂದು ಐತಿಹಾಸಿಕ ಭವ್ಯವಾದ ಅಮೋಘ ಕ್ಷಣ ಹತ್ತಿರದಲ್ಲೇ ಇದೆ. 22ನೇ ತಾರೀಕು ರಾಮ ಮಂದಿರದ ಕಾರ್ಯಗಳು ಪೂರ್ಣವಾಗಿ ರಾಮನ ಪ್ರತಿಷ್ಠಾಪನಾ ಕಾರ್ಯ ನಡೆಯುತ್ತಾ ಇದೆ. ಈ ಕುರಿತಾಗಿ
200ಅಲ್ಲ 490ಕ್ಕೂ ಹೆಚ್ಚು ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಅಂದ್ರೆ ಅಷ್ಟು ವರ್ಷಗಳಿಂದ ಹೋರಾಟ ಆಗ್ತಾ ಇದೆ. 490ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಅದನ್ನ ಕೆಡವಲಾಯ್ತು. ಆವಾಗಲಿಂದಲೇ ರಾಮ ಆಳ್ತಾ ಇದ್ದಾನೆ ಅಲ್ಲಿರೋ ರಾಮ. ಅರ್ಥಾತ್ ಆ ರಾಮನ ಭಕ್ತರು, ಹಿಂದೂ ಸಮಾಜ, ಅಷ್ಟಲ್ಲದೆ ಜಗತ್ತಿನ ಅನೇಕ ಆಸ್ತಿಕರು ಅಳ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅನೇಕ ಹೋರಾಟಗಳಾಗಿದ್ದಾವೆ, ತ್ಯಾಗ ಬಲಿದಾನಗಳಾಗಿದ್ದಾವೆ. ಹೀಗಾಗಿ ದೀರ್ಘಕಾಲ ಪರಿಶ್ರಮದಿಂದ ವಿಜಯ ಸಿಗ್ತಾ ಇರೋದ್ರಿಂದ ಸಹಜವಾಗಿ ಆನಂದವೂ ಆಗಿದೆ ಎಲ್ರಿಗೂ. ಈಗ ಯಾವುದೇ ಆ ಕಹಿ ಅನುಭವಗಳ ನೆನಪು ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಕಾಣಿಸುತ್ತೆ. ಒಟ್ರೆ ಇಡೀ ಜಗತ್ತು ಸ್ವಾಗತಿಸ್ತಾ ಇದೆ, ಯಾವುದೇ ಭೇದ ಇಲ್ಲದೆ ಅದನ್ನು ಸ್ವಾಗತಿಸಬೇಕು. ಮತ್ತು ವಿಶೇಷವಾಗಿ ವಿಶ್ವ ಹಿಂದೂ ಪರಿಷತ್ ಬಹಳ ಒಳ್ಳೆ ರೀತಿಯಲ್ಲಿ ಇದನ್ನು ನಿರ್ವಹಿಸ್ತಾ ಇದೆ. ಈಗ ಎಲ್ಲರ ಮನೆ ಮನೆಗಳಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ ಆ ದಿನ ಒಂದು ರಾಮೋತ್ಸವ ಆಗ್ಬೇಕು. ಕನಿಷ್ಠ 5 ದೀಪಗಳನ್ನ ಹಚ್ಚಿ ಅಂತ ಹೇಳಿದ್ದಾರೆ. ಪಟಾಕಿ ಹೊಡಿಬೇಡಿ, ಪಟಾಕಿ ಹೊಡೆದು ನಮ್ಮ ಧರ್ಮದಲ್ಲಿ ಎಲ್ಲೂ ಹೇಳಿಲ್ಲ. ಮತ್ತೆ ಬೇರೆ ಬೇರೆ ರೀತಿಯ ಆಡಂಬರಗಳನ್ನ ಮಾಡಬೇಡಿ, ದೀಪೋತ್ಸವ ಮಾಡ್ರಿ, ರಾಮನ ಭಜನೆ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಇದು ಸಂತರ ಮೂಲಕ ಬಂದಂತ ಸೂಚನೆ. ವಿಶ್ವ ಹಿಂದೂ ಪರಿಷತ್ ಅದನ್ನು ಘೋಷಣೆ ಮಾಡಿದೆ. ಹಾಗಾಗಿ 22ನೇ ತಾರೀಕಿನ ಈ ಉತ್ಸವವನ್ನ ಎಲ್ಲ ಹಂತಗಳ ಎಲ್ಲ ಜನಗಳು ಕೂಡ ಮಾಡ್ಬೇಕು. ಸಾಧ್ಯ ಇದ್ದು ಅಲ್ಲಿ ಹೋಗಿ ಭಾಗವಹಿಸ್ಬೇಕು. ಮತ್ತೆ ಮುಂದೆ ಒಂದಲ್ಲ ದಿನ ಹೋಗಿ ಅಲ್ಲಿ ದರ್ಶನ ಮಾಡ್ಬೇಕು. ನಮ್ಮ ಧರ್ಮದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಅಯೋಧ್ಯೆ ನೆನಪಾಡ್ಕೋಬೇಕು. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ನೆನಪಾಡ್ಕೊಳ್ಳುವಂಥ ದೇವಸ್ಥಾನಗಳಿವು. ಅದ್ರ ಮೊಟ್ಟ ಮೊದಲನೇದೇನೆ ಅಯೋಧ್ಯೆ ಆಗಿತ್ತು. ಅದು ನೆನಪಾದಾಗ ಏನೋ ದುಃಖ ಆಗ್ತೈತೆ ಎಷ್ಟು ದಿನ, ಈಗ ಬಹಳ ಆನಂದ ಆಗುತ್ತೆ. ಹಾಗಾಗಿ ಈ ಆನಂದೋತ್ಸವದಲ್ಲಿ ಎಲ್ಲ ಜನಗಳು ಕೂಡ ಭಾಗವಹಿಸ್ಬೇಕು. 22ನೇ ತಾರೀಕಿನ ಕಾರ್ಯಕ್ರಮ ಎಲ್ಲರ ಉತ್ಸವ ಆಗ್ಬೇಕು. ಅಲ್ಲಿ ಪುನಃ ಪ್ರತಿಷ್ಠಾಪನೆ ಆಗ್ತಕ್ಕಂಥ ರಾಮನ ಅನುಗ್ರಹ ಜಗತ್ತಿಗೆಲ್ಲ ಸಿಗ್ಬೇಕು. ಹರಿ ಓಂ.
ಶ್ರೀಗಳೇ, TV Vikrama ಬಹಳ ವರ್ಷಗಳಿಂದ ನಮ್ಮ sanatanadharma ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವಂತಹ, ಅದನ್ನ ಶ್ರೀಮಂತಗೊಳಿಸುವಂತಹ ಕೆಲಸ ಕಾರ್ಯಗಳನ್ನ ಬಹಳ ಪ್ರಾಮಾಣಿಕವಾಗಿ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿರ್ಭೀತಿಯಿಂದ ಮಾಡ್ಕೋತಾ ಬರ್ತಾ ಇದೆ. ನಮ್ಮ sanatanadharma ಸಂಸ್ಕೃತಿಯನ್ನ ಬೆಳೆಸುವಂತಹ, ಉಳಿಸುವಂತಹ ಕಾರ್ಯಗಳು ಇನ್ನಷ್ಟು ಆಗ್ಬೇಕಾಗಿದೆ. ಈ ಕುರಿತಾಗಿ ತಾವು ಹೇಳೋದೇನು?
ಇದು ಒಳ್ಳೆ ಪ್ರಯತ್ನ. ವಿಕ್ರಮ ಅನ್ನೋ ಶಬ್ದಕ್ಕೆ ಸಂಸ್ಕೃತದಲ್ಲಿ ಜಯ ಅಂತ ಹೆಸರು, ಜಯ ಅಂತ ಅರ್ಥ. ಈ ಜಯ ಅನ್ನೋದು ಸಿಂಹಕ್ಕೆ ಬೇರೆ ಯಾರು ಕೊಟ್ಟಿಲ್ಲ, ಅದ ಶಕ್ತಿ. ವಿಕ್ರಮಾಜ ಸತ್ವಸ್ಯ ಸ್ವಯಮೇವ ಮೃಗೇಂದ್ರತ ಅಂತ ಹೇಳ್ತಾರೆ. ನಾಭಿಷೇಕ ನ ಸಂಸ್ಕಾರ ಸಿಂಹಸ್ಯ ಕ್ರಿಯತೆ ವನೆ ವಿಕ್ರಮಾರ್ಜಿತ ಸತ್ವಸ್ಯ ಸ್ವಯಮೇವ ಮೃಗೇಂದ್ರತ ಅಂತ. ಆ ಸಿಂಹಕ್ಕೆ ಕಾಡಿನ ರಾಜ ಅಂತ ಯಾಕೆ ಬಂತು ಅಂದ್ರೆ ಅದರದ್ದೇ ಸತ್ವನೇ ಕಾರಣ, ಇನ್ಯಾರು ಕೊಟ್ಟಿದ್ದಲ್ಲ. ರಾಜನಿಗಾದ್ರೆ ಅಭಿಷೇಕ ಮಾಡ್ತಾರೆ, ಸಂಸ್ಕಾರ ಮಾಡ್ತಾರೆ, ಆದ್ರೆ ವನಗಳ ರಾಜ ಸಿಂಹಕ್ಕೆ ಯಾರು ಅದು ಮಾಡೋದಿಲ್ಲ. ಆದ್ರೆ ತನ್ನ ಸತ್ವೊಂದೇ ಬೆಳೆದಿದೆ. ಹಾಗೆ ನಿಮ್ಮ ಈ ಒಂದು ಸಂಸ್ಥೆ ಕೂಡ ಒಂದು ಸ್ವಯಂ ಸತ್ವದಿಂದ ಧರ್ಮವನ್ನು ಪ್ರಚಾರ ಮಾಡ್ತಾ ಚೆನ್ನಾಗಿ ಬೆಳವಣಿಗೆ ಹೊಂದಿ ಈ ತರ ಮಾಡೋದು ಬೇಕು ನಮಗೆ ಇವತ್ತು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.